ತಾವು ಮಂದರ್ತಿ ಮೇಳ ಆಗ್ಬೋದು, ಅಮೃತೇಶ್ವರಿ ಮೇಳ ಆಗ್ಬೋದು, ಸಾಲಿಗ್ರಾಮ ಮೇಳ, ಪೆರ್ಡೂರು ಮೇಳ, ಅದೇ ರೀತಿ ಹಿರಿಯಡ್ಕ ಮೇಳ, ಇಷ್ಟೆಲ್ಲ ಮೇಳದಲ್ಲಿ ತಾವು ತಿರುಗಾಟವನ್ನ ತಾವು ಮಾಡಿರ್ತೀರಿ ಅಲ್ವಾ?
ಹೌದು.
ಈಗ ನಾನು ಇದ್ರ ಮಧ್ಯದಲ್ಲಿ ಒಂದು ಪ್ರಶ್ನೆ ಗುರುಗಳೇ, ಸಾಲಿಗ್ರಾಮ ಮೇಳದಲ್ಲಿರುವ ತಾವು ಮೊದ್ಲೇ ಕೂಡ ಬಾರಿಸ್ತಾ ಇದ್ರ ಅಂತ ಒಂದು ಸುದ್ದಿ ಕೇಳ್ಪಟ್ಟಿದ್ದೇನೆ.
ಏನು ಅಂದ್ರೆ ಮೊದ್ಲೆಗಿಂತಲೂ ಒಂದು ದಿನ ಏನಾಯ್ತು ಕೇಳಿದ್ರೆ, ಈ ಆ ವರ್ಷ ಭಾಗವತರ ಕೊರತೆ ಇತ್ತು.
ಹ್ಮ್. ಹಾ.
ಭಾಗವತರ ಕೊರತೆ ಇದ್ದರಿಂದ ಅಲ್ಲಿ ಏನಾಯ್ತು ಕೇಳಿದ್ರೆ, ಸಂಗೀತಗಾರರು ಅದು ಸಹ ರಜೆ ಮಾಡಿದ್ರು.
ಹ್ಮ್.
ಸಂಗೀತ ಮಾಡುವವರು ಇಲ್ಲ, ತಾಳ ಹಿಡಿಯೋರಿಲ್ಲ.
ಹ್ಮ್.
ಆದ್ರಿಂದ ಗಣಪತಿ ಪೂಜೆ ಆಗ್ಬೇಕಲ್ಲ ಅಂತ ಸಾಲಿಗ್ರಾಮ ಮೇಳದಲ್ಲಿ ನಾನು, ಆದ್ರೆ ಆಟ ಎಲ್ಲಿ ಅಂತ ನನಗೆ ನೆನಪಾಗುವುದಿಲ್ಲ ಈಗ.
ಹ್ಮ್.
ರಂಗದಲ್ಲಿ ಕೂತು ರಂಗಸ್ಥಳದಲ್ಲಿ ಇದು ಚೌಕಿಯಲ್ಲಿ ಗಣಪತಿ ಪೂಜೆ ಮಾಡಿ ರಂಗಕ್ಕೆ ಹೋಗಿ ಬಾಲಗೋಪಾಲ ಮುಗಿಸಿ, ಪೇಟಿಗೆ ಶ್ರೀವೇಶವನ್ನು ಮುಗಿಸಿ, ಒಡ್ಡೋಲಗವನ್ನು ಮುಗಿಸಿದ್ದು ಉಂಟು.
ಬೇರೆ ಮೇಳದಲ್ಲಿ ಕೂಡ ತಾವು ಮದ್ಲೆಯನ್ನ ಬಾರಿಸಿದ್ದೀರಿ ಅಲ್ವಾ?
ಹಾ, ಕೆಲವು ಕಲಾ ಅಂದ್ರೆ ಅದು ಸ್ವಲ್ಪ ಸ್ವಲ್ಪ ಗೊತ್ತಿತ್ತು, ಆದ್ರಿಂದ ಸಂಪೂರ್ಣ ಅಂತಲ್ಲ, ಗೊತ್ತಿದ್ದನ್ನು ನಾನು ಮಾಡಿದ್ದೇನೆ.
ಸರಿ. ಹ್ಮ್. ಸರಿ ಗುರುಗಳೇ.
ಆ
ಇಷ್ಟಾದ ನಂತರ ಅಂದ್ರೆ ನಿಮ್ಗೆ ಸ್ವಲ್ಪ ಹೆಸರು ಬಂತು, yakshagana ಮೇಳದಲ್ಲಿ ಈ ತರ ವೇಷವನ್ನ ಮಾಡ್ತಾರೆ, ಈ ರೀತಿ ಆ ರಾಧಾಕೃಷ್ಣ ನಾಯ್ಕ್ ಬಾಳ್ಕಟ್ಟು ಅಂತ ಒಬ್ರು ಇದ್ದಾರೆ ಅಂತ ಇಷ್ಟೆಲ್ಲ ಪ್ರಖ್ಯಾತಿ ಬಂತು. ಆದ್ರೂ ಕೂಡ ನೀವು ಯಕ್ಷಗಾನದಿಂದ ದೂರ ಸರಿಲಿಕ್ಕೆ, ನಿವೃತ್ತಿ ಆಗ್ಲಿಕ್ಕೆ ಕಾರಣ ಏನು?
ನಿವೃತ್ತಿಯಾಗಲಿಕ್ಕೆ ಕಾರಣ ಏನು ಕೇಳಿದ್ರೆ, ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಬಂತು ಒಂದು. ತದನಂತರ ನಮ್ಮ ಅಣ್ಣ ಒಬ್ಬರು ಸಾವಿಗೀಡಾದರು. ಮನೆಯಲ್ಲಿ ಅವಾಗ ಯಾರು ನೋಡ್ಕೊಳ್ಳುವವರು ಇರಲಿಲ್ಲ. ನನ್ನ ಆರೋಗ್ಯವು ಸ್ವಲ್ಪ ಹದಗೆಟ್ಟಿತ್ತು.
ಹದಗೆಟ್ಟಿತ್ತು.
ಅಂದ್ರೆ ಈ ಆರೋಗ್ಯ ಹದಗೆಡ್ಲಿಕ್ಕೆ ಕಾರಣ ಏನು ಕೇಳಿದ್ರೆ, ಮೊದಲಿನ ಈ ನೆಲದ ಧೂಳೇ ಕಾರಣ. ರಂಗಸ್ಥಳದಲ್ಲಿ ಏನ್ ಮಾಡ್ತಾ ಇದ್ದಾರೆ ಕೇಳಿದ್ರೆ, ನೆಲದಲ್ಲಿ ನೆಲ ಸರಿ ಮಾಡಿ ಈ ಭತ್ತದ ಹೊಟ್ಟನ್ನು ಹಾಕ್ತಾ ಇದ್ರು, ಉಮೆ.
ಉಮಿ. ಹ್ಮ್.
ಅದು ಯಾಕೆ ಆಗ್ತಾ ಇದ್ರು?
ಅದು ಯಾಕೆ ಕೇಳಿದ್ರೆ, ಕಾಲಿಗೆ ಇದು ಮಂಡಿ ಹಾಕುವಾಗ ಕಲ್ಲು ಚುಚ್ಚಬಾರ್ದು ಅಂತ.
ಹ್ಮ್ ಹ್ಮ್.
ಆದ್ರಿಂದಾಗಿ ಆ ಧೂಳು ಹೇಳ್ತಾ ಇತ್ತು. ಆವಾಗ ಈಗಿನಂತೆ ಈ ಬಹಳ ಚುರುಕಿನ ಪದ್ಯಕ್ಕೆ, ಆ ವೀರರಸಕ್ಕೆ ಈ ನಿಧಾನವಾಗಿ ಪದ್ಯ ಹೇಳುವ ಕ್ರಮ ಇರಲಿಲ್ಲ.
ಹ್ಮ್.
ನಿಮ್ದು ಪುಂಡು ವೇಷವೇ ಯಾವತ್ತೂ ಆಗ್ತಾ ಇತ್ತು.
ಆ ಪುಂಡು ವೇಷವೂ ಆಗ್ತಾ ಇತ್ತು. ಆ ಕಾಲದಲ್ಲಿ ಮಂಡಿ ಹಾಕುವುದೇ ಪ್ರಧಾನ ಆಗ್ತಾ ಇತ್ತು. ಸತತ ಹೆಚ್ಚಾಗ್ತಾ ಇದ್ರು.
ಹ್ಮ್.
ಆ ಕಾರಣ ಅದಕ್ಕೆ ಮಂಡಿ ಹಾಕ್ಲೇಬೇಕು. ಅದರಿಂದಾಗಿ ಧೂಳು ತಿಂದು ಧೂಳು ತಿಂದು ಆರೋಗ್ಯ ಕೆಡಲಿಕ್ಕೆ ಒಂದು ನಮಗೆ ಕಾರಣ ಆದ್ರೂ ಆಗಿರಬಹುದೋ ಏನೋ.
ಹ್ಮ್.
ಮತ್ತೆ ನಿದ್ದೆ ಬಿಡ್ತಾ ಇದ್ರಿ.
ಆ ನಿದ್ದೆ ಬಿಡ್ತಾ ಇತ್ತು.
ಹ್ಮ್.
ಹಾಗಂದ್ರೆ ಮೊದಲು ನಮಗೆ ಸಾಮಾನ್ಯ ಮಂದರ್ತಿ ಮೇಳದಲ್ಲಿ ಇರುವಾಗಲೇ ಈ ಸ್ವಲ್ಪ ಆರೋಗ್ಯ ಕೆಡಲಿಕ್ಕೆ ಪ್ರಾರಂಭ ಆಯಿತು.
ಹ್ಮ್.
ಅಲ್ಲಿಗೆ ಹೋಗಿ ನಾವು ಕೋಟೇಶ್ವರದಲ್ಲಿ ನಮ್ಮ ಹರಾಡಿ ಬಸವಣ್ಣ ಅಂತ ಒಬ್ರಿದ್ರು, ಕರ್ಕೊಂಡು ಹೋಗಿ ಡಾಕ್ಟರ್ ಔಷಧಿ ತೆಗೆಸಿಕೊಟ್ರು, ಸರಿ ಆಯ್ತು. ಮತ್ತೆ ನಾವು ಆ ಬಗ್ಗೆ ಮತ್ತೆ ಬಹಳಷ್ಟು ಮುತುವರ್ಜಿ ವಹಿಸಲೂ ಇಲ್ಲ, ಅದು ಸ್ವಲ್ಪ ಹೆಚ್ಚಾಗ್ತಾ ಹೋತು. ಆದ್ರಿಂದ ನಾವು ಮೇಳ ಬಿಟ್ಟು ಮನೆಯಲ್ಲಿ ಕೃಷಿ ಮಾಡ್ಲಿಕ್ಕೆ ಪ್ರಾರಂಭಿಸಿದೆವು.
ಅಂದ್ರೆ yakshagana ದಲ್ಲಿ ಇವಾಗಿನ ತರ ಏನು ಗಾಡಿಯಲ್ಲಿ ಹೋಗುವಂತದ್ದು ಆವಾಗೆಲ್ಲ ಇರ್ಲಿಲ್ಲ.
ಹಾ,
ನೀವೇ ಎಲ್ಲ ಪೆಟ್ಟಿಗೆಯನ್ನೆಲ್ಲ ಹೊತ್ಕೊಂಡು ಹೋಗುವುದು ಹೇಗಿತ್ತು ಅವಾಗ? ಕಲಾವಿದರ ಪರಿಸ್ಥಿತಿ ಹೇಗಿತ್ತು?
ಅಂದ್ರೆ ಮಂದರ್ತಿ ಮೇಳದ ಕ್ರಮ ಏನಂತ ಹೇಳಿದ್ರೆ, ಆ ಕಲಾವಿದರು ಪೆಟ್ಟಿಗೆ ಹೊತ್ಕೊಂಡು ಹೋಗುವ ಪರಿಸ್ಥಿತಿ ಇರ್ಲಿಲ್ಲ. ಅದಕ್ಕಾಗಿ ಒಂದು 12-13 ಜನ ಇರ್ತಾ ಇದ್ರು, ಅವರು ಪೆಟ್ಟಿಗೆಯನ್ನು ಹೊತ್ಕೊಂಡು ಹೋಗ್ತಾ ಇದ್ರು. ನಾವೇನ್ ಕೇಳಿದ್ರೆ, ಎಲ್ಲಿಯೇ ಆಟ ಆಗಲಿ, ಆಟ ಆವಾಗ ಸಿಟಿಯಲ್ಲಿ ಆಗುದಿಲ್ಲ, ಹಳ್ಳಿಯಲ್ಲಿ ಆಗ್ತಾ ಇತ್ತು. ಹಳ್ಳಿಯಲ್ಲಿ ಆಟ ಇದ್ರೆ ಹಿಂದಿನ ಕಾಲದಲ್ಲಿ ನಮ್ಮ ಮೇಳದ ಕಲಾವಿದರಿಗೆ ಯಾರು ಏನು ಯಾವ ರೀತಿಯ ಸೌಕರ್ಯವನ್ನು ಒದಗಿಸುವುದಿಲ್ಲ ಇತ್ತು. ನಮ್ಮ ಮೇಳದ ವತಿಯಿಂದಲೇ ಚೌಕಿಯಲ್ಲಿ ನೀರನ್ನು ಇಟ್ಕೊಂಡು, ಬೆಲ್ಲ ತಂದು ಇಟ್ಕೊಂಡು ನಾವೇ ಕುಡಿದುಕೊಂಡು ಅಲ್ಲಿ ಕೆಲಸ ಮಾಡ್ಬೇಕಿತ್ತು. ತದನಂತರ ಹಳ್ಳಿಯಲ್ಲಿ ಆಟ ಆದಾಗ ಹಸಿವಾಗ್ತದೆ, ಆದ್ರೆ ತಿಂಡಿ ತಿನ್ಲಿಕ್ಕೆ, ಕಾಫಿ ಕುಡಿಲಿಕ್ಕೆ ಸಿಟಿಗೆ ಹೋಗ್ಬೇಕಿತ್ತು. 4 ಮೈಲ್ ದೂರ ನಡ್ಕೊಂಡು ಹೋಗಿ ಅಲ್ಲಿಂದ ಕುಡ್ಕೊಂಡು ಮತ್ತೆ ಮುಂದೆ ಹೋಗ್ಬೇಕಿತ್ತು. ಒಂದು ದಿವಸಕ್ಕೆ ಕಡಿಮೆ ಅಂತ ಹೇಳಿದ್ರೆ ಆ ಕಾಲದಲ್ಲಿ ಒಂದು 8 ಕಿಲೋಮೀಟರ್ ಹೀಗೆ ನಡಲೇಬೇಕು. 10 ಕಿಲೋಮೀಟರ್ ಆದ್ರೆ ಯಜಮಾನರು ಬಸ್ಸಿನಲ್ಲಿ ಹೋಗಿ ಅಂತ ಹಣ ಕೊಡ್ತಾ ಇದ್ರು.
ಸರಿ.
ಆ ತಿರುಗಾಟ ಮಾಡ್ತಾ ಇದ್ವಿ. ಹಾ ಹಾ
ಈಗ ಇನ್ನೊಂದು ಪ್ರಶ್ನೆ ತಮಗೆ. ಈಗ yakshagana ರಂಗದಿಂದ ನಿವೃತ್ತಿಯನ್ನ ಹೊಂದಿದ್ರಿ, ಈಗ ನಿಮ್ಗೆ ಅನಿಸ್ಲಿಲ್ವಾ ಈಗ ನಾನು ಎಲ್ಲಿಯಾದ್ರೂ yakshagana ತರಗತಿಯನ್ನ ಮಾಡ್ಬೇಕು, ಮಕ್ಕಳಿಗೆ ಇದ್ರ yakshagana ವನ್ನ ಕಲಿಸಿಕೊಡ್ಬೇಕು, ಶಿಷ್ಯಂದಿರನ್ನ ಒಂದು ತಯಾರು ಮಾಡ್ಬೇಕು, ಆ ರೀತಿ ಏನಾದ್ರೂ ತಮಗ ಅನ್ಸಿದ?
ಹಾ ಹಾ ಹಾ
ಅಥವಾ ತರಗತಿಗಳನ್ನ ಎಲ್ಲಿಯಾದ್ರೂ ನೀವು ನಡೆಸಿದ್ದೀರಾ? ಅಲ್ಲ ನಡೆಸಿದ್ದೀರಿ. ಯಾಕಂತ ಹೇಳಿದ್ರೆ ನಾನು ಕೂಡ ನಿಮ್ಮ ಶಿಷ್ಯ, ಅವರು ಕೂಡ ನಿಮ್ಮ ಶಿಷ್ಯರೇ ಇಬ್ರು ಕೂಡ.
ಹಾ ಹೌದು ಹೌದು,
ನನಗೆ ಸಾಧಾರಣ ನೀವು ನಾನು ಮೂರನೇ ತರಗತಿಯಲ್ಲಿರುವಾಗ ನನಗೆ ನೀವು ಪ್ರಥಮವಾಗಿ ಹೆಜ್ಜೆಯನ್ನ ಹೇಳಿಕೊಟ್ಟು ಕಾಲಿಗೆ ಗೆಜ್ಜೆ ಕಟ್ಟಿ ಪ್ರಥಮವಾಗಿ ನಂಗೆ ವೇಷ ಮಾಡಿ ಬಿಟ್ಟವ್ರು ತಾವೇ ಅಲ್ವಾ?
ಸರಿ, ಹೌದು,
ಈಗ ನೀವು ಎಲ್ಲೆಲ್ಲಿ ತರಗತಿಗಳನ್ನ ಮಾಡಿದ್ರಿ? ಯಾಕಂದ್ರೆ ನನಗೆ ಆಗಿನ ಕಾಲದ ನೆನಪಿಲ್ಲ, ಯಾಕಂದ್ರೆ ನಾನು ಮೂರನೇ ತರಗತಿಯಲ್ಲಿ ಇದ್ದೆ.
ಹಾ ಹಾ
ನಮ್ಮ ಆ ತರಗತಿ ಬಿಟ್ಟು, ಅಂದ್ರೆ ನಮ್ಮ ತರಗತಿ ತಾವು ಮುನ್ಕಿಂಜೆಡ್ಡಲ್ಲಿ ಮಾಡ್ತಾ ಇದ್ರಿ, ಅದನ್ನ ಬಿಟ್ಟು ಬೇರೆ ಎಲ್ಲಿಯಾದ್ರೂ ನೀವು ತರಗತಿಗಳನ್ನ ಮಾಡ್ತಾ ಇದ್ರಾ?
ಹಾ ಹೌದು. ಹಾ, ನಾನು ತರಗತಿಗೆ ನನಗೊಂದು ಅವಕಾಶ ಸಿಕ್ಕಿತು.
ಹ್ಮ್
ಆ yakshagana ವನ್ನು ಉಳಿಸಬೇಕು, ಬೆಳೆಸಬೇಕು ಎನ್ನುವ ಈ ಇಚ್ಛೆಯಿಂದಾಗಿ ಶಾಸಕರಾಗಿರುವಂತ ರಘುಪತಿ ಭಟ್ರು ಆ ಶಾಲೆಗಳಲ್ಲಿ yakshagana ತರಬೇತಿ ಕೊಡಿಸ್ಬೇಕೆನ್ನುವುದಾಗಿ ಯೋಚನೆ ಮಾಡಿ ಅದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು, ಯಕ್ಷ ಶಿಕ್ಷಣ ಟ್ರಸ್ಟ್ ಅನ್ನು ಮಾಡಿ.
ಹ್ಮ್ ಯಕ್ಷ ಶಿಕ್ಷಣ ಟ್ರಸ್ಟ್ ಅಂತ ಮಾಡಿದ್ರು. ಹೌದು ಹೌದು
ಆ ಕಾಲದಲ್ಲಿ ಅದರ ಮೊದಲೇ ನಾನು ಮುಡ್ಕಿನಾಡು ಶಾಲೆಯಲ್ಲಿ ನಿಮಗಲ್ಲದೆ ಬೇರೆಯವರಿಗೆಲ್ಲ yakshagana ವನ್ನು ಹೇಳಿಕೊಡ್ತಾ ಇದ್ದೆ.
ಹೌದು. ವಾರ್ಷಿಕೋತ್ಸವದ ಸಂದರ್ಭದಲ್ಲೆಲ್ಲ ತಾವು ಇದ್ ಮಾಡ್ತಾ ಹೇಳಿಕೊಡ್ತಾ ಇದ್ರಿ.
ಆ ಸಂದರ್ಭದಲ್ಲಿ ಹೌದು ಹೌದು. ತದನಂತರ ಇದೊಂದು ಪಟ್ಟ ಸಿಕ್ಕಿತ್ತು ನನಗೆ. ಅದು ನನಗೆ ಬಹಳ ವರ್ಷ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಶಾರದಾ ಹೈಸ್ಕೂಲಲ್ಲಿ 3 ವರ್ಷ ಕಾಲಗಳ ಅವಧಿಯಲ್ಲಿ ನಾನು ಮಕ್ಕಳಿಗೆ yakshagana ಹೇಳಿಕೊಟ್ಟು 3 ವರ್ಷವೂ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೇನೆ.
ಹಾಗೆ yakshagana ತರಗತಿಗಳನ್ನ ತುಂಬಾ ಕಡೆ ಮಾಡಿದ್ದೀರಿ.
ಮಾಡಿದೆ. ಅದಲ್ಲದೆ ಬೇರೆ ಬೇರೆ ಯಾರು ಬಂದು ಕೇಳಿದ್ರು ನನಗೆ ಇಂಥದ್ದು ಕಲಿಬೇಕಂತ ಹೇಳಿದ್ರೆ ನನಗೆ ಗೊತ್ತಿದ್ದನ್ನು ಹೇಳಿಕೊಟ್ಟಿದ್ದೇನೆ.
ನೀವು ಮನೆಯಲ್ಲಿ ಕೂಡ ಹೇಳಿಕೊಡ್ತಾ ಇದ್ರಿ.
ಮನೆಯಲ್ಲಿ ಕೂಡ ಹೇಳಿಕೊಡ್ತಾ ಇದ್ದೇನೆ. ನಿಮಗೆಲ್ಲ ಹೌದು, ನಿಮಗೆಲ್ಲ ಗೊತ್ತಿದ್ದ ವಿಚಾರ.
ಯಾಕಂದ್ರೆ ನಾವಿಲ್ಲಿ ಬಂದು ಕಲ್ತು ಹೋದದ್ದು ನೆನಪಾಗ್ತಾ ಉಂಟು ಅಲ್ವಾ?
ಹೌದು.
ಮತ್ತೊಂದು ಗುರುಗಳೇ, ಈಗ ನಿಮ್ಗೆ ಈ ರೀತಿ ತುಂಬಾ ಜನ ಶಿಷ್ಯರಂದ್ರ ನೀವು ತಯಾರು ಮಾಡಿದ್ದೀರಿ.
ಹಾ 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 ಹಾ
ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೋ ಅಥವಾ ಮೊಮ್ಮಕ್ಕಳಿಗೋ ಈ ರೀತಿ ಹೇಳಿಕೊಡ್ಬೇಕು, ಅವ್ರು ಯಾರಾದ್ರೂ ಕಲ್ತವ್ರಿದ್ದಾರಾ?
ಹಾ ಹಾ ಹೌದು. ನಮ್ಮಲ್ಲಿ ಯಾಕಂತೇಳಿದ್ರೆ ಯಕ್ಷಮಾತೆಯನ್ನು ನಾವು ಧ್ಯಾನಿಸಿದ್ದು, ಆಮೇಲೆ ಯಕ್ಷಮಾತೆಯ ಸೇವೆ ಪ್ರಾರಂಭಿಸಿದ್ದು ತಡವಾಗಿ ಆದ್ರೂ ನಮ್ಮ ಪೀಳಿಗೆ ಈಗ ಮುಂದುವರಿತಾ ಉಂಟು.
ಹ್ಮ್ ಹ್ಮ್
ಯಾಕೆ ಹೇಳಿದ್ರೆ ನಮ್ಮ ಅಣ್ಣನ ಮಗ ಗಣೇಶ್ ಚೇರ್ಕಾಡಿ ಅಂತ ಅವ ಏನ್ ಮಾಡಿದ, ಮಂದರ್ತಿ ಹೈಸ್ಕೂಲಿಗೆ ಹೋದ.
ಹ್ಮ್
ಮೊದಲು ಇದೇ DP ಶಾಲೆಯಲ್ಲಿ ಓದಿದ, ತದನಂತರ ಮಂದರ್ತಿ ಹೈಸ್ಕೂಲಿಗೆ ಹೋದ.
ಹ್ಮ್
ಮಂದರ್ತಿ ಹೈಸ್ಕೂಲಿಗೆ ಹೋಗಿ ಬಹಳ ಸಮಯ ಅಲ್ಲಿ ಇರ್ಲಿಲ್ಲ.
ಹ್ಮ್
ಸ್ವಲ್ಪ ಓದಿ ಮತ್ತೆ ಅದನ್ನು ಮುಗಿಸಿ ಎಲ್ಲೆಲ್ಲೋ ಬೇರೆ ಬೇರೆ ಕೆಲಸಕ್ಕೆ ಹೋಗ್ತಿದ್ದ.
ಹ್ಮ್
ಆವಾಗ ನಾನು ಒಂದು ದಿನ ನಮ್ಮ yakshagana ದ ಕೇಂದ್ರದ ಉಡುಪಿ ಗುರುಗಳು ಸಂಜೀವ ಸುವರ್ಣರು ನನ್ನ ಸ್ನೇಹಿತರು.
ಹ್ಮ್
ನಾನು ಅವರು ಸಾಮಾನ್ಯ, ನನಗಿಂತವರು ಸ್ವಲ್ಪ ಚಿಕ್ಕವರು, ಅದು ನಾನು ಹಿರಿಯವ. ಕೇಳಿದೆ, ಅವ ಹೀಗೆಲ್ಲ ಮಾಡ್ತಾ ಇದ್ದಾನೆ, ಶಾಲೆ ಕೈದು ಮಾಡಿದ, ಆ ಹೋಟ್ಲಿಗೆ ಹೋದ, ಇಟ್ಟಿಗೆ ಕೆಲಸಕ್ಕೆ ಹೋದ. ಅವನ ತಂದೆ ಏನ್ ಹೇಳಿದ ಕೇಳಿದ್ರೆ, ಮಗ ನಾನು ಸತ್ತು ನಿನ್ನ ಚಿಕ್ಕಪ್ಪ ದಿಕ್ಕಳು ಇದ್ದಾರೆ, ನಿನ್ನ ನೋಡ್ತಾರೆ ಅಂತ ಹೇಳಿದ್ದಾರೆ.
ಅಂದ್ರೆ ಅವಾಗ ಅಷ್ಟು ಕಷ್ಟದ ಕಾಲ, ಅವರು ತುಂಬಾ ಕಷ್ಟಪಟ್ಟಿದ್ದಾರೆ.
ಅಷ್ಟು ಕಷ್ಟದ ಕಾಲ. ಆವಾಗ ನನಗೆ ನೆನಪಾಯಿತು, ಯಾಕಂತ ನಮ್ಮ ಅಣ್ಣ ಹೇಳಿದ ಮಾತು ಅದನ್ನು ಛೇ ನಾವು ಹೀಗೆಲ್ಲ ಎಣಿಸಬಾರ್ದು, ಅವನ ಬಗ್ಗೆ ಏನಾದ್ರೂ ಒಂದು ಕಾಳಜಿ ವಹಿಸ್ಬೇಕಂತ ಸಂಜೀವ ಸುವರ್ಣರ ಹತ್ರ ಕೇಳಿದಾಗ ಸಂಜೀವ ಸುವರ್ಣರು ಹೇಳಿದ್ರು, ಅಂದ್ರೆ ಅವ ಶಾಲೆ ಕೈದು ಮಾಡಿ ಆಯ್ತಲ್ಲ, ಈ ವರ್ಷ ಅಪ್ಲಿಕೇಶನ್ ಹಾಕ್ಸಿ ಇಲ್ಲಿ ತಂದು ಸೇರಿಸಿ, ಅವ ನಾವು ಕೊಡುವ ಈ ಕಷ್ಟ ಸಹಿಸ್ಲಿಕ್ಕಾಗದೆ ಓಡಿ ಹೋಗ್ತಾರೆ ಮನೆಗೆ, ಬರುವ ವರ್ಷ ಶಾಲೆಗೆ ಹೋಗ್ತಾರ ಅಂತ ಹೇಳಿದ್ರು.
ಹ್ಮ್
ಆವಾಗ ನಮಗೂ ಅದು ಹೌದು ಅನಿಸಿತು. ಆವಾಗ ಆ ಕೆಲಸದಿಂದ ಅಲ್ಲಿ ಕರೆದುಕೊಂಡು ಬಂದು yakshagana ಕೇಂದ್ರಕ್ಕೆ ನಾವು ಅವರನ್ನು ಸೇರ್ಪಡೆ ಮಾಡಿದೆವು.
ಹ್ಮ್
ಆ ಕಾಲದಲ್ಲಿ yakshagana ಕಲಿಯುವುದಕ್ಕಾಗಿ ಬಹಳಷ್ಟು ಮಂದಿಗಳು ಬರ್ತಾ ಇದ್ರು. ಅಂದ್ರೆ ಅದನ್ನು ಹೇಗೆ ಅವರು ಸೆಲೆಕ್ಷನ್ ಮಾಡ್ತಾ ಇದ್ರು ಅಂತ ಕೇಳಿದ್ರೆ 400-500 ಅಪ್ಲಿಕೇಶನ್ಗಳು ಬರ್ತಾ ಇತ್ತು.
ಓ
ಆವಾಗ ಅದನ್ನು ಸೆಲೆಕ್ಷನ್ ಮಾಡುವುದಾರು ಡಾಕ್ಟರ್ ಶಿವರಾಮ ಕಾರಂತ್ರೆ.
ಹ್ಮ್
ಮೊದಲಾಗಿ ಕೇಳ್ತಾ ಇದ್ರು, ಯಾರಾದ್ರೂ ನಿಮ್ಮ ಮನೆಯಲ್ಲಿ yakshagana ಕ್ಕೆ ಹೋದವರು ಇದ್ದಾರೋ?
ಹ್ಮ್
ಹಾ, ಇಂಥವ್ರು ಇದ್ದಾರೆ ಅಂತ ಹೇಳಿದ ಕೂಡಲೇ ಎಸ್ ಅಂತ ಇದ್ರು. ಹಾಗಾಗಿ ಅವ yakshagana ಕೇಂದ್ರಕ್ಕೆ ಸೇರ್ಪಡೆಯಾದ.
ಹ್ಮ್
ಸೇರ್ಪಡೆಯಾಗಿ ಒಂದು 4 ತಿಂಗಳು ಬಿಟ್ಟು ನಾನೊಮ್ಮೆ ಅಲ್ಲಿಗೆ ಹೋದೆ. ಹೋದಾಗ ಸಂಜೀವ ಸುವರ್ಣರು ನನ್ನ ಹತ್ರವೇ ಹೇಳಿದರು, ಅವ ಎಲ್ಲಿಗೆ ಹೋಗುದಿಲ್ಲ, ಇಲ್ಲಿ ಪರ್ಮನೆಂಟ್ ಆಗ್ತಾನೆ ಅಂತ ಹೇಳಿದ್ರು.
ಹ.
ಆವಾಗ ನಮಗೆ ಅದು ಒಂದ್ಸತಿ ಇಷ್ಟವಾಗಿ ಕಂಡಿತು,
ಅಂದ್ರೆ ಕಲಿಕೆಯ ಬಗ್ಗೆ ಅವರಿಗೆ ತುಂಬಾ ಆಸಕ್ತಿ ಇತ್ತು yakshagana.
ನಿಜ. ಹೌದು.
ಆಸಕ್ತಿಯೂ ಇತ್ತು. ಆದ್ರಿಂದ ಈಗ ಸದ್ಯ ಅದೇ yakshagana ಕೇಂದ್ರದಲ್ಲಿ ಗುರುವಾಗಿಯೂ ಹಾಗೆ ಶಿಷ್ಯನಾಗಿಯೂ 12-13 ವರ್ಷ ಕಾಲ ಇದ್ದು ಸದ್ಯ ಅಲ್ಲಿಂದ ಈಗ ಹಂಗಾರಕಟ್ಟೆ yakshagana ಕೇಂದ್ರದಲ್ಲಿ ಗುರುವಾಗಿಯೂ, ಅದಲ್ಲದೆ ಬೇರೆ ಬೇರೆ ಕಡೆಗಳಲ್ಲಿ ಪೇತ್ರಿಯಲ್ಲಿಯೂ, ಬೆಂಗಲ್ಲಲ್ಲಿಯೂ, ಆರೂರಿನಲ್ಲಿಯೂ ಬೇರೆ ಬೇರೆ ಕಡೆಯಲ್ಲಿ ಕ್ಲಾಸನ್ನು ನಡೆಸಿ ಉತ್ತಮ ಗುರು. ಅಂದ್ರೆ ಮೊದಲೇ ಚಂಡೆ ಭಾಗವತಿಗೆ
ವೇಷ ಕೂಡ ಮಾಡ್ತಾರೆ, ಸವ್ಯಸಾಚಿ.
ವೇಷ ಮಾಡ್ತಾರೆ ಅವರು, ಸವ್ಯಸಾಚಿ
ಯಾಕಂದ್ರೆ ಹೇಳಿದ್ರೆ ಅವರ ಹೆಣ್ಣು ಬಣ್ಣ ಅನ್ನುವಂಥದ್ದು, ಹೆಣ್ಣು ಬಣ್ಣ ವೇಷ ಮಾಡಿದ್ರೆ ಅದು ನೋಡ್ಲಿಕ್ಕೆ ಒಂಥರ ಚಂದ.
ಚಂದ.
ಯಾಕಂದ್ರೆ ನಾವು ಆಕ್ಚುಲಿ ಇವಾಗ ಬಣ್ಣದ ವೇಷದ ಬಗ್ಗೆ ಬಂದ್ರೆ ಪೇತ್ರಿ ಮಾಧವ ನಾಯಕರ ವೇಷವನ್ನ ನಾವು ನೋಡಿಲ್ಲ, ಆದ್ರೂ ಆ ಲಾಲಿತ್ಯವನ್ನ ಇವರಲ್ಲಿ ನೋಡ್ಬೋದು ಅನ್ನುವಂಥದ್ದು ಕೆಲವರೆಲ್ಲ ಹೇಳ್ತಾರೆ.
ಹಾ ಹಾ ನೋಡಿ ಅಲ್ಲ, ಹಾ
ಅಂದ್ರೆ ಅಷ್ಟು ಚಂದದ ವೇಷ, ಅಷ್ಟು ಚಂದ ವೇಷವನ್ನ ಏನು ವೇಷ ಚಿತ್ರಣವನ್ನ ಮೂಡಿಸ್ತಾರೆ ರಂಗಸ್ಥಳದಲ್ಲಿ ಅಂತ.
ಹೌದು ಹೌದು ಹೌದು. ಅಲ್ಲದೆ ಯಾಕಂದ್ರೆ ಅದೇ ಕಾಲದಲ್ಲಿ ನಮ್ಮ ಈ ದೇಶಕ್ಕೆಲ್ಲ ಹೊರದೇಶಕ್ಕೂ ಹೋಗಿ ಬಂದಿದ್ದಾರೆ, ಆ ಕೀರ್ತಿ ಇದೆ.
ಹಾ.
ಯಾಕಂದ್ರೆ ತದನಂತರ ನಾವು ಎಣಿಸಿದ್ದು ನಾವು ಒಬ್ಬನೇ ಅಂತ ಅಲ್ಲ, ನಮ್ಮ ಅಣ್ಣನ ಮಗನೂ ಆದ. ತದನಂತರ ನನ್ನ ತಮ್ಮನ ಮಗನೂ ಒಬ್ಬ ಈಗ ಸದ್ಯ ಬಂದರ್ತಿ ಮೇಳದಲ್ಲಿ ಚಂಡೆ ಕಲಾವಿದನಾಗಿ ದುಡಿಯುತ್ತಾ ಇದ್ದಾರೆ, ಶರತ್ ಕುಮಾರ್ ಅಂತ.
ಅವ್ರ ಹೆಸರು ಶರತ್ ಕುಮಾರ್.
ಶರತ್ ಕುಮಾರ್ ನಿರ್ಜಡು.
ಸರಿ ಗುರುಗಳು, ಈಗ ನಿಮ್ಗೆ ಎಷ್ಟು ಜನ ಮಕ್ಕಳು?
ನನಗೆ ಮಕ್ಕಳಂದ್ರೆ ನನ್ನ ತಮ್ಮನ ಮಕ್ಕಳು ನನ್ನ ಮಕ್ಕಳೇ, ಆದ್ರೆ ನನಗೆ ಇಬ್ಬರು ಹೆಣ್ಣು ಮಕ್ಕಳು.
ಸರಿ. ಹಾ.
ಇಬ್ಬರಲ್ಲಿ ಆವಾಗ ನನಗೆ ಮೇಳ ಕೈದು ಮಾಡಿದೆ, ಮನೆಯಲ್ಲಿದ್ದೆ, ಕೃಷಿ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ನನಗೊಂದು ಆಸೆ ಹುಟ್ಟಿತು, ನಮ್ಮ ವಂಶದಲ್ಲಿ ಸರ್ಕಾರಿ ಉದ್ಯೋಗ ಪಡೆದವರು ಯಾರೂ ಇಲ್ಲ.
ಹ್ಮ್ ಹ್ಮ್
ಆ ಮಂದತ್ತಿ ಮಹಾದೇವಿಯ ಸೇವೆ ನಾನು ಮಾಡಿದ್ರಿಂದ ನನಗೊಂದು ದೇವಿ ಅವಕಾಶ ಕೊಡಬಹುದು ಅಂತ ನನ್ನ ಮಗಳನ್ನು ಶಾಲೆಗೆ ಕಳಿಸಿದೆ, ಕೃಷಿ ಮಾಡಿ.
ಹ್ಮ್ ಹ್ಮ್
ಆಮೇಲೆ ನನ್ನ ದೊಡ್ಡ ಮಗಳು ಉಮಾಶ್ರೀ ಅಂತ, ಅವಳು ಮುಡ್ಕಿ ಇಲ್ಲಿ RKDP ಶಾಲೆಯಲ್ಲಿ ಓದಿದ್ಲು 7ನೇ ತರಗತಿ.
ಹ್ಮ್ ಹ್ಮ್
ಆಮೇಲೆ ಶಾರದಾ ಹೈಸ್ಕೂಲಲ್ಲಿ SSLC ವಿದ್ಯಾಭ್ಯಾಸವನ್ನು ಮುಗಿಸಿ SMSಗೆ ಸೇರಿದ್ಲು. PUC ಮುಗಿಸಿ ತದನಂತರ ಟೀಚರ್ ಟ್ರೈನಿಂಗ್ ಅಂತ ಅವಳಿಗೆ CETಯಲ್ಲಿ ಆಯಿತು ಕೇಳಿದ್ರೆ ಬೆಂಗಳೂರಿಗೆ ಆಯಿತು ಅಂತ ಅವಳು ವಿದ್ಯಾಭ್ಯಾಸವನ್ನು ಮುಗಿಸಿ ಆಮೇಲೆ ಆ ಉದ್ಯೋಗವನ್ನು ಪಡೆದ್ಲು.
ಹೋ. ಹ್ಮ್
ತದನಂತರ ಅವಳಿಗಿಂತ 7 ವರ್ಷ ಕಿರಿಯವಳು ನನ್ನ ಮತ್ತೊಬ್ಬಳು ಮಗಳು ಸುಮಾಶ್ರೀ ಅಂತ.
ಹ್ಮ್. ಹಾ.
ಅವಳು ಸಹ ಹಾಗೆ ಶಾಲೆಗೆ ಹೋದ್ಲು, ಓದ್ಲಿಕ್ಕೆ ಹುಷಾರಿದ್ಲು.
ಹ್ಮ್.
ಒಬ್ಳನ್ನು ಟೀಚರ್ ಮಾಡ್ಬೇಕಂತ ಎಣಿಸಿದ್ದು, ಆಮೇಲೆ ಇವಳು ಟೀಚರ್ ಆದ್ಲು.
ಸರಿ.
ಆಮೇಲೆ ದೊಡ್ಡ ಮಗಳನ್ನು ಒಬ್ಬ ಯೋಗ್ಯವರ ಕೋರ್ಟಿನಲ್ಲಿ ಉದ್ಯೋಗದಲ್ಲಿದ್ದಾರೆ, ವಾಸುದೇವ ಅಂತ, ಅವನಿಗೆ ಕೊಟ್ಟು ಮದುವೆ ಮಾಡಿಸಿದೆ.
ಹ್ಮ್. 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 ಹ್ಮ್.
ಅದರಿಂದಾಗಿ ನಾವು ಸುಖದಿಂದ ಕಾಲ ಕಳೀತಿದ್ದೇವೆ.
ಹ್ಮ್.
ತದನಂತರ ಎರಡನೇ ಮಗಳಿಗೂ ಹಾಗೆ, yakshagana ಸುಂದರ ನಾಯಕರ ಮಗ, ಬೇಳಂಜೆ ಸುಂದರ ನಾಯಕರ ಮಗ, ಆ ಹಿರಿಯ ಕಲಾವಿದರು, ಅವರ ಮಗ ಸತೀಶ, ಅವರು ಮಾಸ್ಟ್ರೆ, ಬರೇ ಅಧ್ಯಾಪಕರು ಹೌದು,
ಬೇಳಂಜೆ ಸುಂದರ್ ನಾಯ್ಕರ, ಹಿರಿಯ ಕಲಾವಿದ್ರು, ಹ್ಮ್. ಹ್ಮ್. ಅಧ್ಯಾಪಕರು,
ಹವ್ಯಾಸ.
yakshagana ಕಲಾವಿದರು ಹೌದು, ತಾಳಮದ್ದಲೆ ಅರ್ಥಧಾರಿಗಳು ಹೌದು.
ಹೌದು.
ಅದು ಮತ್ತಷ್ಟು ಖುಷಿ ಕೊಟ್ಟಿತು.
ಹ್ಮ್.
ಅದರಿಂದ ಇಬ್ಬರು ಮಕ್ಕಳನ್ನು ಯೋಗ್ಯರಿಗೆ ಕೊಟ್ಟು ಮದುವೆ ಮಾಡಿಸಿ ಈಗ ಒಂದು ರೀತಿಯ ಸುಖದ ಜೀವನ, ತೃಪ್ತಿಯ ಜೀವನವನ್ನು ನಡೆಸ್ತಿದ್ದೇವೆ.
ಅಲ್ವಾ?
ಹಾಗಂತ ಮನೆಯಲ್ಲಿ ಬೇಸರ ಆಗ್ತದಂತ ಏನ್ ಮಾಡಿದರೆ, ಕೃಷಿ ನಮ್ಮನ್ನು ಆ ಕಾಲದಲ್ಲಿ ಉದ್ಧರಿಸಿದ್ದೇ ಕೃಷಿ.
ಹ್ಮ್. ಕೃಷಿ.
ಆ ಕೃಷಿ ಎನ್ನುವುದನ್ನು ನಾನು ಮರೆಯಲಿಲ್ಲ.